Hi hello friends, welcome to my channel. ನೀವೇಂದು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಅಮೃತಧಾರೆ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಫೈನಲಿ ಗೌತಮ್ ತನ್ನ ಅಪ್ಪ ಅನ್ನೋ ಸತ್ಯ ಅಪ್ಪಗೆ ಗೊತ್ತಾಗೋಯ್ತು. ಹಾಗಾದರೆ ಗೌತಮ್ ಭೂಮಿಕಾ ಒಂದಾಗ ಸಮಯ ಬಂದೇ ಬಿಡ್ತಾ? ಈಗಾದರೂ ಭೂಮಿಕಾ ಅಪ್ಪು ತಂದೆ ಪ್ರೀತಿಗೋಸ್ಕರ ಗೌತಮ್ನ ಒಪ್ಕೊಳ್ತಾಳ? ಇನ್ನು ಗೌತಮ್ ಭೂಮಿಕಾ ಮಗು ಎಲ್ಲರೂ ಕೂಡ ಒಂದಾಗಿದ್ರ? ಹಾಗಾದರೆ ಶಾಕುಂತಲ ಜಯದೇವ್ ಅಂತ್ಯ ನಿಜವಾಗ್ಲೂ ಮಾಡ್ತಾರ ಗೌತಮ್ ಭೂಮಿಕಾ? ನೋಡೋಣ ಬನ್ನಿ. ಇಲ್ಲಿ ಗೌತಮ್ಗೆ ಹುಷಾರಿಲ್ಲದ ಭೂಮಿಕಾ ಆರೈಕೆ ಮಾಡ್ತಾ ಇರ್ತಾಳೆ. ಅದು ನೋಡಿ ವಟಾರದವರು ಭೂಮಿಕಾ ಬಗ್ಗೆ ಕೀಳಾಗಿ ಮತ್ತು ಗೌತಮ್ ಬಗ್ಗೆನೂ ಮಾತಾಡ್ತಾರೆ. ಭೂಮಿಕಾಗೆ ಹೊಚ್ಚಿಗೆದ್ಬಿಡ್ತಾಳೆ. ನೀವು ಗೌತಮ್ನ 5 ವರ್ಷದಿಂದ ನೋಡ್ತಿದ್ರ, ಗೌತಮ್ ಅವರು ಎಂಥವ್ರಂತ ನಿಮಗೆ ಗೊತ್ತಿಲ್ಲ ಅಂದ್ಬಿಟ್ಟು ಫುಲ್ ಕ್ಲಾಸ್ ಎಲ್ಲ ತಗೊಳ್ತಾಳೆ. ಇದರಿಂದಾಗಿ ವಟಾರದವ್ರಿಗೆ ತುಂಬಾ ಬೇಜಾರಾಗುತ್ತೆ. ಇನ್ನು ಭೂಮಿಕಾಗೆ ಶಬಾಷ್ ಅಕ್ಕೋರೆ, ನೀವು ಈ ರೀತಿ ಒಳ್ಳೆಯಾಗಿ ಮಾತಾಡಿದ್ರಿ ನಿಜವಾಗ್ಲೂ. ಅದಕ್ಕೆ ಪ್ರೀತಿ ಅನ್ನೋದು ನೋಡಿ, ನಿಮ್ಮಿಬ್ಬರ ಮಧ್ಯೆ ಗಂಡ ಹೆಂಡತಿ ಪ್ರೀತಿ ಇದೆ ಅನ್ನೋದು ನಿಮಗೆ ಬಿಟ್ಟರೆ ಬೇರೆ ಎಲ್ಲರಿಗೂ ಕೂಡ ಗೊತ್ತಿಲ್ಲ. ಆದರೆ ಅದು ಗೊತ್ತಾಗೋ ಥರ ಕಾಣಿಸ್ತಾ ಇತ್ತು ಅಂದ್ಬಿಟ್ಟು ಮಲ್ಲಿ ಹೇಳ್ತಾಳೆ. ಹೌದು, ನಾನು ಅವರು ಹೇಳ್ತೀನಿ, ಆದರೆ ಅದು ಯಾವ ಪ್ರಪಂಚಕ್ಕೂ ಗೊತ್ತಾಗೋದು ಬೇಡ. ನನಗೂ ಅವ್ರ ಮೇಲೆ ಪ್ರೀತಿ ಇದ್ದೇ ಇದೆ, ಸದಾ ಅವ್ರನ್ನ ಒಳ್ಳೇದೇ ಬಯಸ್ತೀನಿ, ಯಾವಾಗಲೂ ಅವ್ರು ಖುಷಿಯಾಗಿರಬೇಕು, ಅದೇ ನನ್ನ ಆಸೆ. ಎಷ್ಟೋ ಜನ ಹತ್ರದ ಜೊತೆನೇ ಇರ್ತಾರೆ, ಗಂಡ ಹೆಂಡತಿ ಥರ ಕಾಣಿಸ್ತಾ ಇದ್ದರು ಅವ್ರ ಮಧ್ಯೆ ನಾನು ಹೆಚ್ಚು ನೀನು ಹೆಚ್ಚು ಅಂದ್ಬಿಟ್ಟು ಪ್ರೀತಿನ ಜಗಳ ಆಡ್ತಾ ಇರ್ತಾರೆ. ಆದರೆ ನಾನು ಆ ರೀತಿ ಅಲ್ಲ, ಗೌತಮರಿಂದ ಎಷ್ಟೇ ದೂರ ಆದರೂ ಅವರು ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ ಅಲ್ವಾ ಮಲ್ಲಿ ಅಂದ್ಬಿಟ್ಟು ಭೂಮಿಕಾ ಅಂತಾಳೆ. ಓಹೋ ಅಕ್ಕೋರೆ, ನಿಜವಾಗ್ಲೂ ನಿಮಗೆ ಶಬಾಷ್ ಅನ್ಬೇಕು ಅನಿಸ್ತಾ ಇದೆ. ಕಾಲರೊಂದಿಲ್ಲ, ಇಲ್ಲಿದ್ರೆ ಕಾಲರೆತ್ತಿ ಹೇಳ್ತಿದ್ದೆ ನಮ್ಮಕ್ಕ ಸೂಪರು ಅಂದ್ಬಿಟ್ಟು. ನಿಜವಾಗ್ಲೂ ಅಕ್ಕೋರೆ, ನಿನ್ನ ಮತ್ತೆ ಹಳೆ ಭೂಮಿಗಾಗಿ ನೋಡೋಕ್ಕೆ ತುಂಬಾ ಖುಷಿಯಾಯಿತು ಅಂದ್ಬಿಟ್ಟು ಅಂತ ಇರ್ತಾರೆ. ಸಾಕು ಸಾಕು, ಈ ರೀತಿ ಎಲ್ಲ ಮಾತಾಡಿ ನನ್ನ ಮೈ ಮರ್ಸೋಕೆ ಬರಬೇಡ ಅಂದ್ಬಿಟ್ಟು ಭೂಮಿಕಾ ಅಂತ ಇರ್ತಾರೆ. ಇನ್ನೂ ಇದೇ ಒಂದು ಒಳ್ಳೇದಂದ್ಬಿಟ್ಟು ಒಟ್ಟಾರ್ದರೆಲ್ಲ ಈಗಾದರೂ ಬುದ್ಧಿ ಬರುತ್ತೆ. ಗೌತಮ್ ಹತ್ರ ಬಂದ್ಬಿಟ್ಟು ಗೌತಮ್ನ ವಿಚಾರಿಸ್ಕೊಳ್ತಾ ಇರ್ತಾರೆ ಎಲ್ಲರೂ. ಏನಪ್ಪ ಗೌತಮ್, ನೀನು ಈ ರೀತಿ ಮೇಲೆ ಮಲ್ಕೊಂಡ್ರೆ ನಮ್ಗೆ ಹೇಗೆ ಗೊತ್ತಾಗೋದು ಹುಷಾರಿಲ್ಲ ಅನ್ನೋದು? ನಮ್ಮ ಹತ್ರ ಬಂದು ಸ್ವಲ್ಪ ಹೇಳ್ಬೇಕಲ್ವ, ಯಾಕೆ ನಿಮ್ಗೆ ಯಾರು ನಾವಿಲ್ಲ ಅಂದ್ಕೊಂಡಿದ್ಯಾ ಅಂತಂದ್ಬಿಟ್ಟು ಎಲ್ಲರೂ ಬ್ರೆಡ್ಡು, ಎಳ್ನೀರು ಮತ್ತು ಜ್ಯೂಸು ಎಲ್ಲನೂ ಕೂಡ ತಂದು ಟ್ರೀಟ್ಮೆಂಟ್ ಮಾಡ್ತಾ ಇರ್ತಾರೆ ಗೌತಮ್ಗೆ. ಇನ್ನು ಭೂಮಿಕಾ ಟೈಮ್ ಆಗಿದೆ, ಟ್ಯಾಬ್ಲೆಟ್ಸ್ ಕೊಡಬೇಕು, ನಾನು ಕೊಡ್ತೀನಿ ಅಂದ್ಬಿಟ್ಟು ಅಂತಾಳೆ. ಮಲ್ಲಿ ಬೇಡ ಅಕ್ಕೋರಿ, ಈಗ ಮತ್ತೆ ಈಗೆಲ್ಲ ನಿನ್ನ ಮಧ್ಯೆ ಒಟ್ಟಾರದ ಬಗ್ಗೆ ಜಗಳ ಆಗಿದೆ, ಬೇಡ, ನಿನ್ನ ಬಗ್ಗೆ ಕೆಟ್ಟದಾಗೆ ತಿಳ್ಕೊಳ್ತಾರೆ, ನಾನೇ ಕೊಡ್ತೀನಿ ತೊಗೊಳ್ಳಿ ಅಂದ್ಬಿಟ್ಟು ಅಲ್ಲಿಂದ ಟ್ಯಾಬ್ಲೆಟ್ಸ್ ತೊಗೊಂಡು ಗೌತಮ್ ಹತ್ರ ಬಂದುಬಿಟ್ಟು ತೊಗೊಳ್ಳಿ ಸರ್ ಟ್ಯಾಬ್ಲೆಟ್ ತಿನ್ನಿ ಅಂದ್ಬಿಟ್ಟು ಕೊಡ್ತಾರೆ. ಇದರಿಂದ ಮಲ್ಲಿಗೆ ತುಂಬ ಖುಷಿ ಆಗುತ್ತೆ. ಒಟ್ಟಾರದೆಲ್ಲರೂ ಗೌತಮ್ನ ವಿಚಾರಿಸ್ಕೊಳ್ಳೋಕ್ಕೆ ಬಂದಿದ್ದು ನೋಡಿಬಿಟ್ಟು. ಇನ್ನೂ ಇಲ್ಲಿ ಆನಂದ್ TV ಹಾಕ್ಕೊಂಡು ಖುಷಿ ಪಡ್ತಾ ಇದ್ದರೆ ಗೌತಮ್ಗೆ ಹುಷಾರಿಲ್ಲ ಅನ್ನೋದು ಭಾಗ್ಯಕ್ಕೆ ಗೊತ್ತಾಗುತ್ತೆ. ಹುಷಾರಿಲ್ಲ ಗೌತಮ್ಗೆ ಅಂತಿದ್ರೆ ಆ ರೀತಿ ಏನಿಲ್ಲ, ಒಳ್ಳೇದಾಗಿದೆ, ಅವನು ಹುಷಾರಾಗ್ತಾನೆ ಅಂದ್ಬಿಟ್ಟು ಮಾತು ಮರೆಸ್ತಾನೆ. ಯಾಕೆ ಯಾಕೆ ಈ ರೀತಿ ಮಾಡ್ತೀಯ ಅಂದ್ಬಿಟ್ಟು ಇಲ್ಲಿ ಅಪರ್ಣ ಬೈತಾ ಇದ್ದರೆ, ಅಯ್ಯೋ ಅದಕ್ಕೇನೆ ಇಲ್ಲಿ ಗೌತಮ್ಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ, ಗೆಳೆಯ ಒಳ್ಳೇದೇ ಬಯಸ್ತಾ ಇದ್ದಾನೆ, ಅವ್ನಿಗೆ ಹುಷಾರು ತಪ್ಪಿದ್ದು ಒಳ್ಳೇದಾಯಿತು ಅಂದ್ಬಿಟ್ಟು ಖುಷಿ ಪಡ್ತಾರೆ. ಓ ಹೌದಾ ಅಂದ್ಬಿಟ್ಟು ಅಪರ್ಣಗೂ ಕೂಡ ತುಂಬ ಖುಷಿ ಆಗುತ್ತೆ. ಇನ್ನು ಇಲ್ಲಿ ಅಪೇಕ್ಷಾ ತಾಯಿ ಮನೆಗೆ ಬಂದಿರ್ತಾಳೆ ಮಂದಾಕಿನ ಹುಡ್ಕೊಂಡು. ಆಗ ಕಾಫಿ ಕುಡಿದು ಕಾಫಿ ತುಂಬ ಚೆನ್ನಾಗಿದೆ ಅಮ್ಮ ಅಂದ್ಬಿಟ್ಟು ಅಂತಾರೆ.
ಮಲ್ಲಿ ಮಲ್ಲಿ ಮನೆಗೆ ಬಂದಿದ್ಲಮ್ಮ ಅಂತಿದ್ರೆ, ಏನು ಮಲ್ಲಿ ಮನೆಗೆ ಬಂದಿದ್ಲ, ಏನಾಯಿತು ಏನಂತೆ ಅಂದ್ಬಿಟ್ಟು ಕೇಳ್ತಾರೆ. ನನಗೂ ಗೊತ್ತಿಲ್ಲ, ನಾನು ಹೊರಗಡೆ ಹೋಗಿದ್ದೆ ಅಂತಿದ್ರೆ, ಓ ಹೌದಾ, ಮಲ್ಲಿ ಅಂದರೆ ಭೂಮಿಕಾಗೆ ಗೊತ್ತಿರುತ್ತೆ, ಭೂಮಿಕಾ ಇಲ್ಲೇ ಎಲ್ಲೇ ಇರಬೇಕು, ಅವಳು ತಿಳ್ಕೊಂಡ್ರೆ ಆದಷ್ಟು ಬೇಗ ನಮ್ಮ ಭೂಮಿಕಾ ನನ್ನ ಮೊಮ್ಮಗು ಎಲ್ಲನೂ ಕೂಡ ತಿಳ್ಕೊಳ್ಬೋದು ಅಂದ್ಬಿಟ್ಟು ಇಲ್ಲಿ ಮಂದಾಕಿನಿ ಯಾವ ತೋರಿಸ್ತಾ ಇರ್ತಾಳೆ. ಆಗ ಅಪೇಕ್ಷಾ, ಹೌದು ಅಮ್ಮ, ನಾನು ಅದಕ್ಕೆ ಸರ್ಚ್ ಮಾಡೋಕ್ಕೆ ಎಲ್ಲರಿಗೂ ಹೇಳಿದ್ದೇನೆ, ಪಾರ್ಥ ಕೂಡ ಎಲ್ಲನೂ ನೋಡ್ತಾ ಇದ್ದಾನೆ, ಅವರು ಕೂಡ ಎಲ್ಲನೂ ಕೂಡ ವಿಚಾರಿಸ್ಕೊಳ್ತಾರೆ ಅಂದ್ಬಿಟ್ಟು ಅಂತಾರೆ. ಓ ಹೌದಾ, ಸರಿ ಒಳ್ಳೇದಾಯಿತು ಬಿಡು ಅಂದ್ಬಿಟ್ಟು ಇಲ್ಲಿ ಗೌತಮ್ ಮತ್ತು ಭೂಮಿಕಾ ಮಗು ಎಲ್ಲ ನಿರೀಕ್ಷೆಯಲ್ಲಿ ಮಂದಾಕಿನಿ ಕಾಯ್ತಾ ಇರ್ತಾಳೆ. ಇನ್ನು ಇಲ್ಲಿ ಮಗು ಮಿಂಚು ಸ್ಕೂಲಿಂದ ಮನೆಗೆ ಬರುತ್ತೆ. ಕಂದ ಸಾರಿ ಕಂದ, ನಿನ್ನ ಸರಿ ನೋಡ್ಕೊಳಕ್ಕಾಗಿಲ್ಲ ಅಂದ್ಬಿಟ್ಟು ಗೌತಮ್ ಅಂತಾರೆ. ಪರವಾಗಿಲ್ಲ, ಮೇಡಮ್ ನನ್ನ ಚೆನ್ನಾಗಿ ರೆಡಿ ಮಾಡಿಬಿಟ್ಟು ಬೆಳಗ್ಗೆ ಆಟೋ ತರಿಸ್ಬಿಟ್ಟು ನನ್ನ ಅಪ್ಪನ ಕರ್ಸ್ಕೊಂಡೋದ್ರು. ಅವನು ಕೂಡ ತುಂಬಾ ಒಳ್ಳೆಯವನು, ನನ್ನ ರೋಡ್ ಕ್ರಾಸ್ ಮಾಡಿಕೊಂಡು ಕೈ ಹಿಡ್ಕೊಳ್ತಾನೆ, ನನ್ನ ಜೊತೆನೇ ಮಧ್ಯಾಹ್ನ ಊಟ ಮಾಡ್ದ, ತುಂಬಾ ಒಳ್ಳೆಯವನು ಅಂದ್ಬಿಟ್ಟು ಮಿಂಚು ಅಪ್ಪು ಬಗ್ಗೆ ಹೇಳ್ತಾ ಇರ್ತಾರೆ. ಓ ಹೌದಾ, ಸರಿ, ನೀವಿಬ್ಬರು ಇದೇ ರೀತಿ ಫ್ರೆಂಡ್ಶಿಪ್ಪು ಖುಷಿ ಖುಷಿಯಾಗಿ ಚೆನ್ನಾಗೇ ಇರಬೇಕು ಕಂದ, ಆಯಿತು ನೀನು ಹೋಗು ಅಂತಿದ್ರೆ ಸರಿಯಪ್ಪ ಅಂದ್ಬಿಟ್ಟು ಅಲ್ಲಿಂದ ಮಿಂಚು ಫ್ರೆಶ್ ಅಪ್ ಆಗಕ್ಕೆ ಹೋಗ್ತಾಳೆ. ಇನ್ನು ಇಲ್ಲಿ ಗೌತಮ್ ಅವ್ರಿಗೆ ಹಾಲು ಕೊಡಬೇಕಲ್ವ, ಏನು ಮಾಡೋದು ಅಂದ್ಬಿಟ್ಟು ಭೂಮಿಕಾ, ಏ ಅಪ್ಪು ಬಾರೋ ಇಲ್ಲಿ, ನಿನ್ನ ಫ್ರೆಂಡ್ಗೆ ಹೋಗಿ ಹಾಲು ಕೊಡು ಅಂತಾರೆ. ಓ ಹೌದಾ ಮಮ್ಮಿ, ಸರಿ ಆಯಿತು, ನನ್ನ ಫ್ರೆಂಡಿಗಾದರೆ ನಾನು ಕೊಡೋಕ್ಕೆ ಸಿದ್ಧ ಅಂದ್ಬಿಟ್ಟು ಅವ್ನು ಹಾಲು ತೊಗೊಂಬರ್ತಾನೆ. ಅಯ್ಯೋ ಏನು ಫ್ರೆಂಡ್, ನಿನ್ನ ಜ್ವರ ಕಡಿಮೆ ಆಯಿತಾ ಅಂತಂದ್ಬಿಟ್ಟು ಅಂತಿದ್ರೆ, ಇನ್ನೂ ಸ್ವಲ್ಪ ನಿಶಕ್ತಿ ಇದೆ ಕಣೋ ಅಂತಾರೆ. ಓ ಹೌದಾ, ಸರಿ, ಈ ಮಮ್ಮಿ ಕೊಟ್ಟರೆ ಹಾಲು ಕುಡೀರಿ, ನಿಮಗೆ ಎಲ್ಲನೂ ಕೂಡ ಸಲೀಸಾಗುತ್ತೆ ಅಂತಾರೆ. ಓ ಹೌದಾ, ಸರಿ ಆಯಿತು ಅಂದ್ಬಿಟ್ಟು ಇಲ್ಲಿ ಗೌತಮ್ ಹಾಲೆಲ್ಲ ಕುಡಿದು ತುಂಬ ಖುಷಿ ಪಡ್ತಾನೆ. ಇನ್ನು ಭೂಮಿಕಾ ಆರೈಕೆ ಮಾಡಿದ್ದೆಲ್ಲ ನೋಡಿಬಿಟ್ಟು ಖುಷಿ ಆಗ್ತಾ ಇರುತ್ತೆ ಗೌತಮ್ಗೆ. ಮಿಂಚು ಹೇಳಿದ್ದೆಲ್ಲ ಕೇಳಿಬಿಟ್ಟು ಖುಷಿ ಆಗ್ತಾರೆ. ರಾತ್ರಿ ಎಲ್ಲ ನನಗೋಸ್ಕರ ನಿದ್ದೆ ಕೆಟ್ಟಿದ್ದಾರೆ, ಡಾಕ್ಟರ ಕರ್ಕೊಂಬಂದಿದ್ದಾರೆ, ನನಗೋಸ್ಕರ ಸ್ಕೂಲ್ ರಜೆ ಬೇರೆ ಹಾಕಿದ್ದಾರೆ ಅಂದ್ಬಿಟ್ಟು ಗೌತಮ್ಗೆ ಭೂಮಿಕಾ ಮೇಲೆ ಇನ್ನಷ್ಟು ಪ್ರೀತಿ ಹೆಚ್ಚಾಗ್ತಾ ಇರುತ್ತೆ. ಇನ್ನು ಇಲ್ಲಿ ಭೂಮಿಕಾ ಗೌತಮ್ನ ನೆನೆಸ್ಕೊಂಡು ಖುಷಿ ಪಡ್ತಾ ಇದ್ರೆ, ಅಕ್ಕೋರೆ ಏನಿದು ಟ್ರ್ಯಾಕ್ ಎಲ್ಲಿಗೋ ಹೋಗ್ತಾ ಇದೆ ಅಂದ್ಬಿಟ್ಟು ಕಾಲು ಎಳಿತಾ ಇರ್ತಾಳೆ. ಇನ್ನು ನೆಕ್ಸ್ಟ್ ಡೇ ಅಪ್ಪುಗೆ ಅವನು ಒಂದು ಇಂಪಾರ್ಟೆಂಟ್ ವಸ್ತು ಬೇಕಾಗಿರುತ್ತೆ, ಅದಕ್ಕೆ ಅವನು ಮನೆಯೆಲ್ಲ ಹುಡುಕ್ತಾ ಇರ್ತಾನೆ. ಅಷ್ಟರಲ್ಲಿ ಮೇಲೆ ಸೂಟ್ ಕೇಸ್ ಇರುತ್ತೆ. ಅಯ್ಯೋ ಆ ಸೂಟ್ ಕೇಸಲ್ಲೇ ಇಟ್ಟಿರಬೇಕಾಗಿದೆ, ನನ್ನ ವಸ್ತುಗಳು ಎಲ್ಲಿ ಬೇಕೋ ಅಲ್ಲಿ ಸಿಗೋದೇ ಇಲ್ಲಪ್ಪ, ಛೇ ಏನು ಮಾಡೋದು ಅಂದ್ಬಿಟ್ಟು ಸೂಟ್ ಕೇಸ್ನ ಕೆಳಗಡೆ ಬಿಸಾಕ್ತಾನೆ. ಜಾರಿ ಕೆಳಗಡೆ ಬಿದ್ದುಬಿಡುತ್ತೆ, ಅಲ್ಲಿರುವಂಥ ಎಲ್ಲ ಬಟ್ಟೆ ಕೂಡ ಕೆಳಗಡೆ ಬೀಳುತ್ತೆ. ಛೇ ಏನು ಮಾಡೋದು, ನಾನು ಬೇಕಾಗಿರೋ ವಸ್ತು ಸಿಗಲಿಲ್ಲ ಅಂದ್ಬಿಟ್ಟು ಎಲ್ಲ ಬಟ್ಟೆನೂ ಮತ್ತೆ ಆ ಸೂಟ್ ಕೇಸ್ ಒಳಗಡೆ ಇಡೋಕೆ ಹೋಗ್ತಾನೆ ಅಪ್ಪು. ಆಗ ಭೂಮಿಕಾ, ಏ ಅಪ್ಪು ಏನೋ ಮಾಡಿದೆ ನೀನು ಅಂತ ಹೇಳ್ತಿದ್ರೆ, ಏನೂ ಇಲ್ಲ ಮಮ್ಮಿ ಏನೂ ಇಲ್ಲ ಅಂದ್ಬಿಟ್ಟು ಮ್ಯಾನೇಜ್ ಮಾಡ್ತಾನೆ. ಸರಿ ಅಂದ್ಬಿಟ್ಟು ಬಟ್ಟೆ ಎಲ್ಲ ಮತ್ತೆ ಆ ಸೂಟ್ ಕೇಸ್ ಒಳಗಡೆ ಇಡ್ತಾ ಇದ್ದರೆ ಫೋಟೋ ಸಿಗುತ್ತೆ. ಇದೇನಿದು ನನ್ನ ಫ್ರೆಂಡ್ ಥರ ಇದೆ ಅಂದ್ಬಿಟ್ಟು ನೀಟಾಗಿ ಫೋಟೋನ ನೋಡ್ತಾನೆ. ಆಗ ಭೂಮಿಕಾ ಗೌತಮ್ ಮದುವೆ ಫೋಟೋ ಆಗಿರುತ್ತೆ ಅದು. ಇದೇನಿದು ತಾಳಿ ಕಟ್ಟೋ ಫೋಟೋ, ಮದುವೆ ಫೋಟೋ ಇದೆ, ಹಾಗಾದರೆ ನನ್ನ ಫ್ರೆಂಡು ನಮ್ಮ ಮಮ್ಮಿ ಇಬ್ಬರು ಕೂಡ ಗಂಡ ಹೆಂಡ್ತಿನ ಅಂದ್ಬಿಟ್ಟು ಅಂದ್ಕೊಳ್ತಾನೆ. ಆಗ ಹೊರಗಡೆ ಗೌತಮ್ನ ನೋಡ್ಬೇಕಂತ ಹೊರಗಡೆ ಓಡಿ ಬರ್ತಾನೆ ಅಪ್ಪು. ಗೌತಮ್ ಬಾಗಿಲು ಹಾಕಿ ಹೊರಗಡೆ ಬರಬೇಕಾದ್ರೆ, ಅಪ್ಪ ನನ್ನ ಫ್ರೆಂಡ್ ನೀನು ನನ್ನ ಅಪ್ಪನ ಅಂದ್ಬಿಟ್ಟು ಹೋಗಿ ಗಟ್ಟಿಯಾಗಿ ತಪ್ಕೊಳ್ತಾನೆ. ಆಗ ಗೌತಮ್ಗೆ ತುಂಬ ಖುಷಿಯಾಗಿ ತಪ್ಕೊಂಡು ಮುತ್ತೆಲ್ಲ ಕೊಡ್ತಾನೆ. ಭೂಮಿಕಾ ಏನಾಯಿತು ಅಪ್ಪ ಈ ರೀತಿ ಓಡೋದ್ನಲ್ಲ, ಅಪ್ಪಗೆ ಏನಾಯಿತು ಅಂದ್ಬಿಟ್ಟು ಹೊರಗಡೆ ಬರ್ತಾಳೆ. ಆಗ ನೀವು ನನ್ನ ಅಪ್ಪನ ಯಾಕೆ ನನ್ನಿಂದ ಸತ್ಯ ಮುಚ್ಚಿಟ್ರಿ ಅಂದ್ಬಿಟ್ಟು ಅಪ್ಪು ಕೇಳ್ತಿರೋದು ನೋಡಿ ಭೂಮಿಕೆಗೆ ತುಂಬ ಖುಷಿಯಾಗುತ್ತೆ. ಇವನಿಗೆಲ್ಲ ಸತ್ಯನೂ ಗೊತ್ತಾಯಿತು ಅಂದ್ಬಿಟ್ಟು ಉಗುಳು ನಗುತ್ತಾಳೆ. ಅಂತೂ ಇತ್ತು ಗೌತಮ್ ಭೂಮಿಕಾ ಒಂದಾಗೋಕ್ಕೆ ಅಪ್ಪುನೇ ಕಾರಣ ಆಗೋಯ್ತು. ಅಂತೂ ಮತ್ತೆ ಭೂಮಿಕಾ ಗೌತಮ್ ಒಂದಾಗ್ತಾರ. ಈಗ ಈ ಸತ್ಯನ ಅವ್ರಿಗೂ ಗೊತ್ತಾಗುತ್ತಾ? ಶಾಕುಂತಲ ಅಂತ್ಯ ಮಾಡೋಕ್ಕೆ ಬರ್ತಾರಾ ಭೂಮಿ ಗೌತಮ್? ಈಗಾದರೂ ಬುದ್ಧಿ ಬರುತ್ತಾ ಶಾಕುಂತಲ ಜಯದೇವ್ಗೆ? ಮತ್ತೆ ಪಾಠ ಕಲಿಸ್ತಾಳ ಭೂಮಿಕಾ ಸರಿಯಾಗಿ ಅಂತ ನೋಡಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.